Friends, welcome to my channel Muddu Lakshmi. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಸೇರಿರ್ತಾರೆ. ಆದರೆ ವಿದ್ಯಾ ಏನಾಯಿತು, ಏನು ನೆಟ್ಟಿಗೆ ಹೇಳ್ತೀಯಾ ಇಲ್ವಾ ಅಂದ ತಕ್ಷಣ, ಹೌದು ನಾನೇ ಫೋನ್ ಮಾಡಿ ಮದುವೆ ನಿಲ್ಲಿಸಿದ್ದು ಅಂತ ಹೇಳಿ ಒಪ್ಕೊತಾಳೆ. ಈ ಕಡೆ ಭದ್ರ ತುಂಬ ಕೋಪದಿಂದ ಮಚ್ಚು ತೆಕ್ಕೊಂಡು, ನಮಗೆ ಮೋಸ ಮಾಡಿಬಿಟ್ಟಿಯ, ನಮ್ಮ ಅಪ್ಪನಿಗೆ ನೀನು ಜೈಲಿಗೆ ಕಳಿಸ್ತೀಯ ಅಂದ ತಕ್ಷಣ ಈ ಕಡೆ ಶಿವರಾಮೇಗೌಡರು, ನೋಡ್ಲಾ ಇವಳು ಮನೇಲಿ ಇರಬಾರ್ದು, ಇವಳನ್ನ ಆಚೆ ಕಳಿಸ್ಬಿಡು ಅಂತ ಹೇಳಿದಾಗ, ಏ ನಡಿಯೇ ಆಚೆ, ನೀನು ಇನ್ಮೇಲೆ ಇಲ್ಲಿ ನನಗೆ ನಿನಗೆ ಯಾವ ಸಂಬಂಧನೂ ಇಲ್ಲ, ನೀನು ಇಲ್ಲೇ ಇದ್ದರೆ ಕತ್ತಿಲಿ ನೀನು ಕೊಚ್ಚಾಕ್ಬಿಡ್ತೀನಿ ಅಂತ ಹೇಳಿ ಅವಳನ್ನು ತಳ್ಳಿಬಿಟ್ಟು ಕತ್ತಿ ಇಟ್ಕೊತಾನೆ ಮಚ್ಚು. ಆಗ ವಿದ್ಯಾ ನಂಗೆ ಕ್ಷಮಿಸ್ಬಿಡ್ರಿ ಅಂತ ಹೇಳಿ ಬಿದ್ದಾಗ ಅವರಮ್ಮ ಬಂದು ಅವಳನ್ನು ತಡೀತಾರೆ. ಹಾಗೆ ಅವ್ಳ ಕೈ ಮುಟ್ಟಿ ನೋಡಿ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗುತ್ತೆ. ಆದರೆ ಅವಳನ್ನೇ ಮನೇಲೇ ಇಟ್ಕೊತಾರ ಇಲ್ಲ ಮನೆಯಿಂದ ಆಚೆ ಹಾಕ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.